ಎಲ್ರಿಗೂ ನಮಸ್ತೆ, ನಾನು ನಿಮ್ಮ ಸಂತೋಷ್ ಮಾತಾಡ್ತಾ ಇರೋದು. ಹದಿನಾರು ವರ್ಷದಿಂದನೂ ನಾವು ಇದು ಆರೋಗ್ಯ ರಕ್ಷೆ ಎರಡು ಸಾವಿರದ ಎಂಟು ಅವ್ಯಯ ನ್ಯಾಚುರಲ್ಸ್ ಎಲ್ಲ ಹೆಲ್ತಿ ಫುಡ್ಸ್ ಕೊಡ್ತಾ ಇದ್ದೀವಿ. ಇದು ಡಯಾಬಿಟಿಕ್ ಕಂಟ್ರೋಲು. ಇದರಲ್ಲಿ ನಿಮಗೆ ಒಂದೇ ಒಂದು ತಿಂಗಳಲ್ಲಿ ಇದನ್ನು ಯೂಸ್ ಮಾಡೋದ್ರಿಂದ ನಿಮಗೆ ಟೂ ಫಿಫ್ಟಿ ತ್ರೀ ಹಂಡ್ರೆಡ್ ಇದ್ದವ್ರಿಗೆಲ್ಲ ಒನ್ ಏಯ್ಟಿ ನಾರ್ಮಲ್ಗೆ ಬಂದಿದ್ದಾರೆ. ತುಂಬ ವರ್ಷದಿಂದನೂ ಲಕ್ಷಾಂತರ ಜನಕ್ಕೆ ಇದು ರಿಸಲ್ಟ್ ಬಂದಿದೆ. ಇದು ಸಂಜೀವಿ ಹಂಡ್ರೆಡ್ ಅಂತ. ಇದು ಇಮ್ಯುನಿಟಿ ಪವರ್ಗಾಗಲಿ, ಬೋನ್ ಸ್ಟ್ರೆಂತ್ಗಾಗಲಿ, ವೀಕ್ನೆಸ್ಗೆಲ್ಲ ತುಂಬ ಹೆಲ್ಪ್ಫುಲ್ ಆಗುತ್ತೆ. ಇದರಲ್ಲಿ ನಿಮಗೆ ಆಯುರ್ವೇದ ಮತ್ತು ಸಿರಿಧಾನ್ಯಗಳು, ಏಳು ಥರ ಸಿರಿಧಾನ್ಯಗಳೆಲ್ಲ ಆ್ಯಡ್ ಆಗಿರುತ್ತೆ, ಮಲ್ಟಿಗ್ರೇನ್ಸ್ ಎಲ್ಲ ಇರುತ್ತೆ. ತುಂಬ ಹೆಲ್ಪ್ಫುಲ್ ಆಗುತ್ತೆ. ಪ್ರತಿದಿನ ಯೂಸ್ ಮಾಡಿ. ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಇದ್ರೂ ನ್ಯಾಚುರಲ್ ಆಗಿ ನಿಮ್ಗೆ ಕಂಟ್ರೋಲ್ ಆಗುತ್ತೆ ನಿಮಗೆ. ಬಿ ಪಿ ಕೇರ್ ಅಂತ ಇದು. ಇದರಲ್ಲಿ ನಿಮಗೆ ನೇರಳೆ ಬೀಜ ಮತ್ತು ಇದರಲ್ಲಿ ಸಿರಿಧಾನ್ಯಗಳು ಮತ್ತು ಮಲ್ಟಿಗ್ರೇನ್ಸ್ ಇದೆಲ್ಲ ಆ್ಯಡ್ ಆಗಿರುತ್ತೆ. ಅದರಿಂದ ನಿಮಗೆ ಜಸ್ಟ್ ನ್ಯಾಚುರಲ್ ಆಗಿ ಇದರಲ್ಲಿ ರಿಸಲ್ಟ್ ಕಮ್ಮಿ ಬರುತ್ತೆ. ಟ್ಯಾಬ್ಲೆಟ್ಸ್ಗಳನ್ನೆಲ್ಲ ಆದಷ್ಟು ಅವಾಯ್ಡ್ ಮಾಡ್ಬೋದು ನೀವು. ಇದನ್ನು ಉಪಯೋಗಿಸಿ ಪ್ರತಿಯೊಬ್ಬರು. ಇದು ನವಶಕ್ತಿ ಅಂತ. ಇದರಲ್ಲಿ ಒಂಬತ್ತು ಥರ ಸಿರಿಧಾನ್ಯಗಳು ಇರುತ್ತೆ. ಇದರಲ್ಲಿ ಫೈಬರ್ ಕಂಟೆಂಟ್ಸ್ ಇರೋದ್ರಿಂದ ಹಾರ್ಟ್ ಅಟ್ಯಾಕ್ ಪ್ರಾಬ್ಲಮ್ಸ್ ಬರೋಲ್ಲ, ಫೈಬರ್ ಕಂಟೆಂಟ್ಸ್ ಇರುತ್ತೆ. ಪ್ರತಿದಿನ ಸಿರಿಧಾನ್ಯ ಯೂಸ್ ಮಾಡೋದ್ರಿಂದ ನಿಮಗೆ ಗ್ಲೂಟನ್ ಫ್ರೀ ಅಂಶ ಇರುತ್ತೆ. ಇದನ್ನು ಪ್ರತಿಯೊಬ್ಬರು ಯೂಸ್ ಮಾಡಿ. ಅಕ್ಕಿ ಎಲ್ಲ ನಿಮಗೆ ಪಾಲಿಶ್ ಅಕ್ಕಿ ತಿನ್ನೋದ್ರಿಂದ ಕಾರ್ಬೋಹೈಡ್ರೇಟ್ ಜಾಸ್ತಿ ಆಗಿ ಬ್ಲಡ್ಡಲ್ಲಿ ನಿಮಗೆ ಜಾಸ್ತಿ ಆಗ್ತಾ ಇದೆ ಶುಗರ್ ಎಲ್ಲ. ಅದಕ್ಕೋಸ್ಕರ ವೀಕ್ನೆಸ್ ಆಗ್ತಾ ಇದ್ದೀರಾ, ಹಾಸ್ಪಿಟ್ಲ್ಗಳು ತುಂಬ ಆಗ್ತಾ ಇದೆ. ಫುಡ್ಡೇ ಒಂದು ಮೆಡಿಸಿನ್ ಮಾಡ್ಕೊಳ್ಳಿ. ಪ್ರತಿಯೊಬ್ಬರೂ ಇದನ್ನು ಯೂಸ್ ಮಾಡೋದ್ರಿಂದ ಆರೋಗ್ಯ ಚೆನ್ನಾಗಿರುತ್ತೆ. ಸಿರಿಧಾನ್ಯ ಬೆಳೆಸಿ, ಆರೋಗ್ಯ ಉಳಿಸಿ. Himalaya pink salt, pure veg salt. ನಿಮಗೆ ಸಮುದ್ರದ ಉಪ್ಪಲ್ಲಿ ಆ ಮೀನುಗಳು ಅದೆಲ್ಲ ಮಿಕ್ಸ್ ಆಗಿ ನಿಮಗೆ ನಾನ್ ವೆಜ್ ಉಪ್ಪಾಗುತ್ತೆ ಪ್ರತಿಯೊಬ್ಬರೂ. ಇದರಲ್ಲಿ ನಿಮಗೆ ನ್ಯಾಚುರಲ್ ಅಯೋಡಿನ್ ಇರುತ್ತೆ. ಆ ಉಪ್ಪಲ್ಲಿ ಬ್ಲೀಚಿಂಗ್ ಮಾಡ್ತಾರೆ, ಕೆಮಿಕಲ್ಸ್ ಹಾಕ್ತಾರೆ. ಅಯೋಡಿನ್ ಅಷ್ಟೇ ಅಲ್ಲ, ಆರ್ಟಿಫಿಷಿಯಲ್ ಹಾಕ್ತಾರೆ. ಯಾವುದೇ ಅಯೋಡಿನ್ ಇರಲ್ಲ. ಇದರಲ್ಲಿ ನ್ಯಾಚುರಲ್ ಅಯೋಡಿನ್ ಇರುತ್ತೆ. ನಮ್ಮ ಅವ್ಯಯ ನ್ಯಾಚುರಲ್ಸ್ ಇಂದ ನಿಮಗೆ ರಾಕ್ ಸಾಲ್ಟ್ ಸಿಗುತ್ತೆ, ಫುಲ್ ಹೋಲ್ಸೇಲ್ ರೇಟಲ್ಲಿ ಸಿಗುತ್ತೆ. ಇದು ಬೆಳಗಾಂ ಜಾಗ್ರಿ ಬರುತ್ತೆ. ನಿಮಗೆ ನ್ಯಾಚುರಲ್ ಆಗಿ ಸಕ್ಕರೆ ಏನಿದೆ ಟೋಟಲಿ ಸ್ಟಾಪ್ ಮಾಡಿ. ಇವಾಗೆಲ್ಲ ಕ್ಯಾನ್ಸರ್ಗಳು ಜಾಸ್ತಿ ಆಗ್ತಾ ಇದೆ. ಕಾರಣ ಏನಕ್ಕೆ ಹೇಳಿ? ಎಲ್ಲ ಕೆಮಿಕಲ್ ಸಕ್ಕರೆ ಆಗೆಲ್ಲ ಆಗ್ತದೆ. ಇದು ಬೆಳಗಾಂ ಬೆಳೆಯಿಂದ ನಿಮಗೆ ನ್ಯಾಚುರಲ್ ಪ್ರೊಸೆಸಿಂಗ್ ಇರುತ್ತೆ, ಐರನ್ ಕಂಟೆಂಟ್ಸ್ ಇರುತ್ತೆ. ತಾಕತ್ ತುಂಬ ಇದ್ರೇನೆ ಆರೋಗ್ಯನೂ ಚೆನ್ನಾಗಿರುತ್ತೆ. ವೀಕ್ನೆಸ್ ಆಗ್ತಾಯಿದ್ರೆ ಎಲ್ಲ ಕಾಯಿಲೆಗಳು ಬರುತ್ತೆ. ಬೆಲ್ಲ ಪ್ರತಿಯೊಬ್ಬರು ಉಪಯೋಗಿಸಿ ಆರೋಗ್ಯವಾಗಿರಿ. ಇದು ಅಗಸೆ ಬೀಜದ ಲಡ್ಡು. ಇದರಲ್ಲಿ ಒಮೆಗಾ ತ್ರೀ, ಒಮೆಗಾ ನೈನ್ ಅಂತ ಮತ್ತೆ ಫೈಬರ್ ಕಂಟೆಂಟ್ಸ್ ತುಂಬಾ ಇರುತ್ತೆ. ಇದರಲ್ಲಿ ನಿಮಗೆ ಅಪ್ಪು ಲಡ್ಡು ಅಂತ ಹೆಸರಿಟ್ಟಿದ್ದೀವಿ. ಕಾರಣ ಏನಂದ್ರೆ ಪ್ರತಿಯೊಬ್ಬರು ಆರೋಗ್ಯ ಚೆನ್ನಾಗಿರ್ಬೇಕು ಅಂತಾನೆ. ಇದರಲ್ಲಿ ಬ್ಲ್ಯಾಕೇಜಸ್ ಬರೋದಿಲ್ಲ ನಿಮಗೆ. ಅವು ಆಂಜಿಯೋಪ್ಲಾಸ್ಟಾ ಅದೆಲ್ಲ ನಿಮ್ಗೆ ಆರೇಳು ಲಕ್ಷ ರೂಪಾಯಿ ಖರ್ಚು ಮಾಡ್ತಾ ಇದ್ದಾರೆ. ಇದು ಪ್ರತಿದಿನ ಅಪ್ಪು ಲಡ್ಡು, ಇದ್ರ ಜೊತೆ ಅಶ್ವಗಂಧ ಅದೆಲ್ಲ ಆ್ಯಡ್ ಮಾಡ್ತಾ ಇದ್ದೀವಿ. ಇದರಲ್ಲಿ ನಿಮ್ಗೆ ಏನೇ ಬೇಕು ಅಂದ್ರೂ, ಡೀಟೇಲ್ಸ್ ಬೇಕು ಅಂದ್ರೆ ಈ ಕೆಳಗಡೆ ನಂಬರ್ ಕಾಲ್ ಮಾಡಿ. ಪ್ರತಿದಿನ ಒಂದು ಇಲ್ಲ ಎರಡು ಲಡ್ಡು ತಿನ್ಬೋದು. ಹಾರ್ಟ್ ಅಟ್ಯಾಕ್ ಪ್ರಾಬ್ಲಮ್ಸ್ ಬರಲ್ಲ. ಬರೀ ಹತ್ತು ರೂಪಾಯಿ ಕೊಡ್ತಾ ಇದೀವಿ. ನಮ್ಗೆ ಏನು ಕಾಸ್ಟ್, ಇದೊಂದು ಸರ್ವಿಸ್ ಮೈಂಡಲ್ಲಿ ನಮ್ಮ ಕರ್ನಾಟಕ ಗುರುದೇವ್ ಫೌಂಡೇಶನ್, ಕೆ ಜಿ ಎಫ್ ಸೇವಾ ಟ್ರಸ್ಟ್ ಅಂತ ಮಾಡ್ತಾ ಇದ್ದೀವಿ. ಒಂದು ಸರ್ವಿಸ್ ಮೈಂಡಲ್ಲಿ ಕೊಡ್ತಾ ಇದ್ದೀವಿ. ಇದರಲ್ಲಿ ಲಾಭ ಉದ್ದೇಶನೇ ಇಲ್ಲ. ಪ್ರತಿಯೊಬ್ಬರು ಆರೋಗ್ಯವಾಗಿ ಉಳಿಬೇಕು, ಎಲ್ಲರೂ ಚೆನ್ನಾಗಿರ್ಬೇಕಂತ ಕೇಳ್ಕೊತಾ ಇದ್ದೀನಿ. ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಾಗುತ್ತೆ. ಬ್ಲಡ್ ಎಲ್ಲೂ ಕ್ಲಾಟ್ ಆಗಿಲ್ಲ ಅಂದ್ರೆ ನಿಮ್ಗೆ ಯಾವ ಕಾಯಿಲೆಗಳು ಬರಲ್ಲ ನಿಮಗೆ. ಅದಕ್ಕೋಸ್ಕರ ಆರೋಗ್ಯನೇ ಭಾಗ್ಯ. ಆರೋಗ್ಯ ಇಲ್ಲ ಅಂದ್ರೆ ಏನೂ ಇಲ್ಲ. ಧನ್ಯವಾದಗಳು.